Hi guys and welcome to my channel One Life Bro, myself Akshay. ನಾನು ರೈಡಿಂಗ್ ರಿವ್ಯೂ ಮಾಡ್ತಿರೋ bike the all new 2024 Husqvarna Svartpilen 401. KTM Duke 390 bike ಇರಬೇಕಾದ್ರೆ ಈ ಒಂದು ಬೈಕ್ನ ಯಾಕೆ ತಗೊಳ್ಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫೈನಲ್ ಆಗಿ ನನ್ನ ಒಂದು ರೈಡಿಂಗ್ ಎಕ್ಸ್ಪೀರಿಯನ್ಸ್ನ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. Let's dive into a review. Husqvarna Svartpilen ಬೈಕ್ನ ಹೆಡ್ಲೈಟ್ ವಿಚಾರಕ್ಕೆ ಬಂದಾಗ LED headlight with day time running light ಜೊತೆ ಬರುತ್ತೆ. ಇಂಡಿಕೇಟರ್ಸ್ ವಿಚಾರಕ್ಕೆ ಬಂದಾಗ ನಾಲ್ಕು ಇಂಡಿಕೇಟರ್ಸ್ LED lights ಜೊತೆ ಬರುತ್ತೆ. ಟೈಲ್ ಲೈಟ್ ವಿಚಾರಕ್ಕೆ ಬಂದಾಗ LED tail light. ಇನ್ನು ರೈಡರ್ ಏಡ್ಸ್ ವಿಚಾರಕ್ಕೆ ಬಂದಾಗ ಟ್ರಾಕ್ಷನ್ ಕಂಟ್ರೋಲ್ ಸಿಸ್ಟಮ್ ಬರುತ್ತೆ, ರೈಡ್ ಬೈ ವೈರ್ ಬರುತ್ತೆ, ಕ್ವಿಕ್ ಶಿಫ್ಟರ್ ಬರುತ್ತೆ, ಸೂಪರ್ ಮೋಟೋ ABS ಬರುತ್ತೆ, C type charging port ಬರುತ್ತೆ ಅಂಡ್ ಹಜಾರ್ಡ್ ಬ್ಲಿಂಕರ್ ಬರುತ್ತೆ. ಇನ್ನ ಇನ್ಸ್ಟ್ರೂಮೆಂಟ್ ಕನ್ಸೋಲ್ ವಿಚಾರಕ್ಕೆ ಬಂದಾಗ 5 inches TFT display ಜೊತೆ ಬರುತ್ತೆ. ಆಪ್ಷನಲ್ ಎಕ್ಸ್ಟರ್ನಲ್ ಬ್ಲೂಟೂತ್ ಕನೆಕ್ಟಿವಿಟಿ ಬರುತ್ತೆ. ಬೈ ಡಿಫಾಲ್ಟ್ ಬ್ಲೂಟೂತ್ ಕನೆಕ್ಟಿವಿಟಿ ಬರಲ್ಲ. ಡ್ಯೂಕ್ 390 ಅಲ್ಲಿರೋ ಲಾಂಚ್ ಕಂಟ್ರೋಲ್ ಮೋಡು ಈ ಒಂದು ಬೈಕಲ್ಲಿ ಬರಲ್ಲ. ಈ ಒಂದು ಇನ್ಸ್ಟ್ರೂಮೆಂಟ್ ಕನ್ಸೋಲ್ ನಲ್ಲಿ ನಮಗೆ ಏನೇನು ಇನ್ಫಾರ್ಮೇಶನ್ ಕೊಡುತ್ತಂದ್ರೆ speedometer, tachometer, odometer, trip meter and time ತೋರಿಸುತ್ತೆ. ಗೇರ್ ಪೊಸಿಷನ್ ಇಂಡಿಕೇಟರು ತೋರಿಸುತ್ತೆ. ಮತ್ತೆ ಟ್ರಾಕ್ಷನ್ ಕಂಟ್ರೋಲ್ ಸಿಸ್ಟಮ್ನ ಆಫ್ ಆನು ಮಾಡ್ಕೊಬೋದು, ಕ್ವಿಕ್ ಶಿಫ್ಟರ್ ಆಫ್ ಆನು ಮಾಡ್ಕೊಬೋದು, ಸೂಪರ್ ಮೋಟೋ ABS off on ಮಾಡ್ಕೊಬೋದು. ಟೈಪ್ C charging port ಬರುತ್ತೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೆಳಗಡೆ. ಸಿಂಗಲ್ ಪೀಸ್ ಹ್ಯಾಂಡಲ್ ಬಾರ್ ಬರುತ್ತೆ. ಮಿರರ್ಸ್ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ. ಲೆಫ್ಟ್ ಹ್ಯಾಂಡ್ ಹ್ಯಾಂಡಲ್ ಬಾರ್ ನಲ್ಲಿ 4 ವೇ ಮೆನ್ಯೂ ಅಡ್ಜಸ್ಟ್ ಎಲ್ಲ ಮಾಡ್ಕೊಬಹುದು. ಸ್ವಿಚಸ್ ಕ್ವಾಲಿಟೀಸ್ ಎಲ್ಲ ಡೀಸೆಂಟ್ ಆಗಿದೆ. ಈ ಒಂದು ಬೈಕ್ ನ ಲುಕ್ಸ್ 390 ಡ್ಯೂಕಿಗಿನ ತುಂಬಾನೇ ಚೆನ್ನಾಗಿದೆ ನನ್ನ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ. ಈ ಒಂದು ಹೊಸ ಮಾಡೆಲ್ ನಲ್ಲಿ ಸೀಟು ತುಂಬಾನೇ ಲಾಂಗ್ ಕೊಟ್ಟಿದ್ದಾರೆ. ಹಳೆ ಮಾಡೆಲ್ ನಲ್ಲಿ ತುಂಬಾ ಚಿಕ್ಕದಾಗಿತ್ತು. ಈ ಒಂದು ಬೈಕ್ ನ ಈಗ ರೀಡಿಸೈನ್ ಮಾಡಿ ರೀಟ್ಯೂನ್ ಮಾಡಿಬಿಟ್ಟಿದ್ದಾರೆ. Husqvarna Svartpilen 401 bike ನ ಲುಕ್ಸ್ ವಿಚಾರಕ್ಕೆ ಬಂದ್ರೆ ತುಂಬಾನೇ ನೀಟಾಗಿ ಡಿಸೈನ್ ಮಾಡಿದ್ದಾರೆ. 390 ಡ್ಯೂಗಿನ ಈ ಒಂದು ಬೈಕ್ ನ ಲುಕ್ಸ್ ಸಖತ್ತಾಗಿದೆ. ಎಸ್ಪೆಷಲಿ ಆ ಟ್ಯಾಂಕ್ ಇಂದ ಸಸ್ಪೆನ್ಷನ್ ತನಕ ಒಂದು ಸೈಡ್ ಪ್ಯಾನಲ್ ಬಂದಿದೆಯಲ್ಲ, ಸಖತ್ತಾಗಿ ಕಾಣುತ್ತೆ. 401 ಅನ್ನೋದು ಪಿಯಾನೋ ಬ್ಲಾಕ್ ಫಿನಿಶ್ ಅಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ. ಬ್ಯಾಕ್ ಸೈಡ್ ಸ್ವರ್ಟ್ಪಿಲಿನ್ ಅಂತ ಬರ್ದಿದ್ದಾರೆ. ಆ ಒಂದು ಶಾರ್ಪ್ ಎಡ್ಜ್ ಸಖತ್ತಾಗಿ ಕಾಣ್ತದೆ. ಇನ್ ಡೀಟೇಲ್ ಆಗಿ ಹೇಳ್ಬೇಕು ಅಂದ್ರೆ ಫುಟ್ ಪೆಗ್ಸ್ ಎಲ್ಲ ನೀಟಾಗಿ ಡಿಸೈನ್ ಮಾಡಿದ್ದಾರೆ. ಅಲ್ಲಿ ಹುಸ್ಕುವರ್ನ ಅಂತ ರಿಟರ್ನ್ ಮಾಡಿದ್ದಾರೆ ಅಂಡ್ ಹೈ ಕ್ವಾಲಿಟಿ ಗೇಜಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ. ರೈಡರ್ನ ಒಂದು ಸೀಟಿಂಗ್ ರೂಮು ಮತ್ತೆ ಪಿಲಿಯನ್ನ ಸೀಟಿಂಗ್ ರೂಮು ತುಂಬಾ ದೊಡ್ಡದಾಗಿದೆ. ಆರಾಮಾಗಿ ಕುತ್ಕೊಂಡು ಲಾಂಗ್ ಡ್ರೈವ್ ಎಲ್ಲ ಹೋಗ್ಬೋದು. ಆದ್ರೆ ಟ್ಯಾಂಕ್ ನ ಡಿಸೈನ್ ಆಗಲಿ, ಹ್ಯಾಂಡಲ್ ಗ್ರಾಬ್ಸ್ ಆಗಲಿ, ಸೈಡ್ ಪ್ಯಾನಲ್ಸ್ ಆಗಲಿ, ಲುಕ್ ವೈಸ್ ಆಗಲಿ ಎಲ್ಲಾನು ಸಖತ್ತಾಗಿ ಕಾಣುತ್ತೆ ಈ ಒಂದು ಬೈಕ್ ಅಲ್ಲಿ. ಇನ್ನ ಫ್ರಂಟ್ ಸಸ್ಪೆನ್ಷನ್ ವಿಚಾರಕ್ಕೆ ಬಂದಾಗ adjustable WP Apex USD suspension ಜೊತೆ ಬರುತ್ತೆ, 43 mm ಡಯಾಮೀಟರ್ ಜೊತೆಗೆ. ಫ್ರಂಟ್ ವೀಲ್ ವಿಚಾರಕ್ಕೆ ಬಂದಾಗ ಪೆರೆಲಿ ಟೈರ್ಸ್ ಬರುತ್ತೆ, 17 inches tyre profile and ಇದರಲ್ಲಿ ಸ್ಪೋಕ್ಸ್ ವೀಲ್ ಬರುತ್ತೆ. ರೇರ್ ಸಸ್ಪೆನ್ಷನ್ ವಿಚಾರಕ್ಕೆ ಬಂದಾಗ WP Apex monoshock suspension ಜೊತೆ ಬರುತ್ತೆ. ಪ್ರೀಲೋಡ್ ಅಡ್ಜಸ್ಟಬಲ್ ಎಲ್ಲ ಮಾಡ್ಕೊಬಹುದು. ಬ್ಯಾಕ್ ಸೈಡ್ ವೀಲ್ ನ ಟೈರ್ ವಿಚಾರಕ್ಕೆ ಬಂದಾಗ 17 inches tyre profile, wider tyre section, Pirelli tyres ಬರುತ್ತೆ ಅಂಡ್ ಬಟನ್ ಟೈರ್ಸ್ ಬರುತ್ತೆ. ಡ್ಯುಯಲ್ ಪರ್ಪಸ್ ಬಟನ್ ಟೈರ್ಸ್ ಬರುತ್ತೆ. ವೀಲ್ ವಿಚಾರಕ್ಕೆ ಬಂದಾಗ ಸ್ಪೋಕ್ಸ್ ವೀಲ್ಸ್ ಬರುತ್ತೆ. ಯಾಕೆ ಈ ತರ ವೀಲ್ ಬಿಟ್ಟಿರೋದಂದ್ರೆ ಈ ಒಂದು ಗಾಡಿನ ಒಂದು ಸ್ಕ್ರಾಂಬ್ಲರ್ ಬೈಕ್ ಆಗಿ ಪೋರ್ಟ್ರೇ ಮಾಡೋಕೆ. ಫ್ರೇಮ್ ವಿಚಾರಕ್ಕೆ ಬಂದಾಗ ನ್ಯೂ ಸ್ಟೀಲ್ ಸ್ಟೆರ್ಲಿಸ್ ಫ್ರೇಮ್ ಬರುತ್ತೆ. ಸಬ್ ಫ್ರೇಮ್ ನಾರ್ಮಲ್ ಟ್ಯೂಬ್ಲರ್ ಕೊಟ್ಟಿದ್ದಾರೆ. KTM ತರ ಏನು ಸ್ಟೀಲ್ ಫ್ರೇಮ್ ಕೊಟ್ಟಿಲ್ಲ. ಬ್ಯಾಕ್ ವೀಲ್ ನ ಡ್ರೈವ್ ಬಂದು ಚೈನ್ ಡ್ರೈವ್, ಬನಾನಾ ಸ್ವಿಂಗ್ ಜೊತೆಗೆ ಬರುತ್ತೆ. ಸ್ಯಾರಿ ಗಾರ್ಡ್ ಬರುತ್ತೆ. Gen 3 KTM Duke 390 ಕೆಲವೊಂದು ಪಾರ್ಟ್ಸ್ ಈ ಒಂದು ಬೈಕ್ ಜೊತೆಗೆ ಶೇರ್ ಆಗುತ್ತೆ. Over all styling, look, design ವಿಚಾರಕ್ಕೆ ಬಂದಾಗ 390 ಡ್ಯೂಕ್ Husqvarna Svartpilen 401 ಬೈಕೇ ಚೆನ್ನಾಗಿರೋದು.
Husqvarna Svartpilen 401 ಬೈಕ್ನ ಇಂಜಿನ್ ಸ್ಪೆಸಿಫಿಕೇಶನ್ ವಿಚಾರಕ್ಕೆ ಬಂದಾಗ 398 cc, single cylinder, four stroke, four valve, liquid cool, BS6, E20 fuel compatible with OBD2B ಜೊತೆ ಈ ಒಂದು ಬೈಕ್ ಬರುತ್ತೆ. ಈ ಒಂದು ಇಂಜಿನ್ಗೆ LC4C ಅಂತ ಕರೀತಾರೆ. 6 ಸ್ಪೀಡ್ ಗೇರ್ ಟ್ರಾನ್ಸ್ಮಿಷನ್ ಬರುತ್ತೆ. Maximum power 46 PS of power produce ಆಗುತ್ತೆ. Maximum torque 39 Nm of torque produce ಆಗುತ್ತೆ. ಕೂಲಿಂಗ್ ಸಿಸ್ಟಮ್ ವಿಚಾರಕ್ಕೆ ಬಂದಾಗ liquid cooling with two curved radiator fans ಜೊತೆ ಬರುತ್ತೆ. ಆ ರೇಡಿಯೇಟರ್ ಕವರ್ ಮೇಲೆ ಹುಸ್ಕುವರ್ನ ಅಂತ ರಿಟರ್ನ್ ಮಾಡಿದ್ದಾರೆ, ಸಖತ್ತಾಗಿ ಕಾಣುತ್ತೆ. ಇನ್ನು ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಬಂದು 13 ಲೀಟರ್ಸ್ ಕೊಟ್ಟಿದ್ದಾರೆ. ಮೈಲೇಜ್ ಅರೌಂಡ್ 1 ಲೀಟರ್ಗೆ 25 to 30 kmpl ಕೊಡುತ್ತೆ. ಯಾಕಂದ್ರೆ ಈ ಒಂದು ಹೈ ರೆವಿಂಗ್ ಇಂಜಿನ್ ಅಲ್ಲಿ ಇಷ್ಟೊಂದು ಮೈಲೇಜ್ ಕೊಡೋದೇ ಜಾಸ್ತಿ, ಯಾಕಂದ್ರೆ ಇದು DOHC engine ಆಗಿರೋದ್ರಿಂದ. ಅಂಡರ್ ಬೆಲ್ಲಿ ಎಕ್ಸಾಸ್ಟ್ ಜೊತೆ ಬರುತ್ತೆ. ಸರ್ವಿಸ್ ವಿಚಾರಕ್ಕೆ ಬಂದಾಗ ಫ್ರೀ ಸರ್ವಿಸ್ ಎಲ್ಲ ಆದ್ಮೇಲೆ ನಾರ್ಮಲ್ ಸರ್ವಿಸ್ ಅಲ್ಲಿ ನಿಮಗೆ 2000ರಿಂದ 3000 ರೂಪಾಯಿ ಬೀಳ್ಬೋದು. ಯಾಕಂದ್ರೆ ಇದು ಲಿಕ್ವಿಡ್ ಕೂಲ್ ಇಂಜಿನ್ ಆಗಿರೋದ್ರಿಂದ ಜಾಸ್ತಿನೂ ಆಗ್ಬೋದು, ಕಮ್ಮಿನೂ ಆಗ್ಬೋದು. ಮತ್ತೆ ರೈಡಿಂಗ್ ಎಕ್ಸ್ಪೀರಿಯನ್ಸ್ ಮಾಡಿ 390 ಡ್ಯೂಕ್ ಚೆನ್ನಾಗಿದೆ ಅಥವಾ ಹುಸ್ಕುವರ್ನ ಸ್ವಾರ್ಟ್ಪಿಲಿನ್ ಚೆನ್ನಾಗಿದೆ ಅಂತಾನು ಹೇಳ್ತೀನಿ. So let's go for a ride. Guys, ಬನ್ನಿ, ಆಲ್ ನ್ಯೂ 2024 Husqvarna Svartpilen 400 ಬೈಕ್ನ ರೈಡಿಂಗ್ ಎಕ್ಸ್ಪೀರಿಯನ್ಸ್ ಮಾಡೋಣ. This is Dikki. Let's go for a ride. Engine sound ಈ ಥರ ಕೇಳಿಸುತ್ತೆ, ಎಕ್ಸಾಸ್ಟ್ ಈ ಥರ ಕೇಳಿಸುತ್ತೆ. Let's go for a ride. Oh my God, actually Duke 390ಗಿನ್ನ ಈ ಒಂದು ಬೈಕ್ ತುಂಬಾ ಕಂಫರ್ಟ್ ಲೆವೆಲ್ ಚೆನ್ನಾಗಿದೆ. ಆ್ಯಂಡ್ ಈ ಒಂದು ಬೈಕಲ್ಲಿ ಟ್ರ್ಯಾಕ್ಷನ್ ಕಂಟ್ರೋಲ್ ಸಿಸ್ಟಮ್ ಇದೆ, ರೈಡ್ ಬೈ ವೈರ್ ಇದೆ, ಸೂಪರ್ ಮೋಟೋ ABS ಇದೆ, ಕ್ವಿಕ್ ಶಿಫ್ಟರ್ ಪ್ಲಸ್ ಇದೆ. ಸೊ ಫುಲ್ಲಿ ಫೀಚರ್ಸ್ ಲೋಡೆಡ್ ಅಂತ ಹೇಳ್ಬೋದು. ಫೀಚರ್ಸ್ ಅಂತೂ ತುರ್ಕಾಕ್ಬಿಟ್ಟವ್ರೆ ಈ ಒಂದು ಗಾಡಿಗೆ. ಸೀಟಿಂಗ್ ಪೋಸ್ಚರ್ ವಿಚಾರಕ್ಕೆ ಬಂದಾಗ ಒಂದು ರೋಡ್ ಸ್ಟಾರ್ ಬೈಕ್ ಥರ ಇದೆ. ರೈಡಿಂಗ್ ಪೊಸಿಷನ್ ಬಂದು ಒಂದು ಸ್ಪೋರ್ಟ್ಸ್ ನೇಕೆಡ್ ಬೈಕ್ ಥರ ಇದೆ. ನನ್ನ ಒಂದು ಲೆಗ್ಗು ಆ್ಯಂಡ್ ಥೈಸು ಕ್ಲೀನಾಗಿ ಗಾಡಿಗೆ ಹಗ್ಗಾಗಿದೆ. Foot pegs centre of the bike ಇದೆ. ಪಕ್ಕ ಒಂದು ಸ್ಪೋರ್ಟ್ಸ್ ಬೈಕ್ ಇದು. ಸಸ್ಪೆನ್ಷನ್ ಫ್ರಂಟು ಬ್ಯಾಕು ಸಾಕಾಗಿದೆ. ಫ್ರಂಟ್ ಸಸ್ಪೆನ್ಷನ್ ಅಡ್ಜಸ್ಟಬಲ್ ಮಾಡ್ಕೊಬೋದು, ಬ್ಯಾಕ್ ಸಸ್ಪೆನ್ಷನು ಅಡ್ಜಸ್ಟಬಲ್ ಮಾಡ್ಕೊಬೋದು. ಥ್ರಾಟಲ್ ರೆಸ್ಪಾನ್ಸ್ ಅಂತೂ ಹೆವಿಯಾಗಿದೆ ಗುರು. ಸಿಂಗಲ್ ಪೀಸ್ ಹ್ಯಾಂಡಲ್ ಬಾರ್ ಬರುತ್ತೆ. ಸೊ ಆರಾಮಾಗಿ ಹೈವೇ ಕ್ರೂಸಿಂಗ್ ಎಲ್ಲ ಮಾಡ್ಬೋದು. ಓ, ಈ ಥರ ಎಲ್ಲ ಓಡಿಸ್ಬೋದು, ಆರಾಮಾಗಿ ಟ್ಯಾಕಲ್ ಮಾಡ್ಕೊಂಡು ಓಡಿಸ್ಬೋದು ಈ ಒಂದು ಟ್ರಾಫಿಕಲ್ಲೆಲ್ಲ.
ಹಾರನ್ ಎಲ್ಲ ಚೆನ್ನಾಗಿದೆ. ನನ್ನ ಹೈಟ್ ಬಂದು 5.7. ನನ್ನ ಒಂದು ಕಾಲು ಫ್ಲ್ಯಾಟ್ ಫುಟ್ ಆಗುತ್ತೆ. ಓ, ರೋಡ್ ಗ್ರಿಪ್ ಚೆನ್ನಾಗಿದೆ ಗುರು. ಆ್ಯಂಡ್ ಸ್ಪೆಷಲಿ ಈ ಒಂದು ಬೈಕಲ್ಲಿ ಪೆರಲಿ ಟೈರ್ನ ಯೂಸ್ ಮಾಡಿದ್ದಾರೆ. ಸೊ ಫ್ರಂಟು ಬ್ಯಾಕು ಎರಡೂ Pirelli tyres, dual purpose tyre ಅಂತ ಹೇಳ್ಬೋದು. Button tyres, centre of gravity ಚೆನ್ನಾಗಿದೆ. ಬಾಡಿದು ರೇಷಿಯೋ ಆಫ್ ಡಿಸ್ಟ್ರಿಬ್ಯೂಷನ್ ಈ ಒಂದು ಬೈಕಲ್ಲಿ ತುಂಬಾ ನೀಟಾಗಿ ಬಿಟ್ಟಿದ್ದಾರೆ. ಯಾಕಂದರೆ ಗಾಡಿ ಫುಲ್ ಆಗುತ್ತಲ್ಲ, ಅವಾಗ ಗೊತ್ತಾಗ್ಬಿಡುತ್ತೆ ನಮಗೆ ಗಾಡಿಯ ಒಂದು ಡಿಸ್ಟ್ರಿಬ್ಯೂಷನು, ರೇಷಿಯೋ ಆಫ್ ಡಿಸ್ಟ್ರಿಬ್ಯೂಷನು. ಗಾಡಿ ಯಾವ ಥರ ಫುಲ್ ಆಗ್ತಿದೆ ನೋಡಿ, ಒಂಥರ ಫೈಟರ್ ಜೆಟ್ ಥರ ಓಡಿಸ್ದಿರೋ ಫೀಲ್ ಬರ್ತಿದೆ ನನಗೆ. ಲೈಕ್ ಟಾಪ್ ಗನ್ ಮ್ಯಾವ್ರಿಕ್ಕಲ್ಲಿ ಟಾಮ್ ಕ್ರೂಸರ್ ಓಡಿಸ್ತಾನಲ್ಲ, ಆ ಥರ ಫೀಲ್ ಬರ್ತಿದೆ. ಯಾಕಂದರೆ ನಾನು ಅದನ್ನು 4DX ನೋಡಿದೆ. I feel like I am riding fighter jet plane. ಆ ಅಗ್ರೆಸಿವ್ನೆಸ್ ಈ ಒಂದು ಬೈಕಲ್ಲಿದೆ, ಅಡ್ರಿನಲ್ ರಶ್ಶು ಇದೆ. 390 ಈ ಥರ ಓಡ್ಸೋಕ್ಕಾಗಲ್ಲ ಗುರು, ಪ್ಯಾನಿಕ್ ಅಲರ್ಟ್ಸ್ ಇದೆ ಆ ಒಂದು ಬೈಕಲ್ಲಿ. ಓ, ಆರಾಮಾಗಿ ಕಾರ್ನರಿಂಗ್ ಎಲ್ಲ ಮಾಡಿಕೊಂಡು ಮನುವರೆಲ್ಲ ಮಾಡ್ಬೋದು. ಕಾನ್ಫಿಡೆನ್ಸ್ ಕೊಡುತ್ತೆ ಗುರು ನುಗ್ಸೋಕ್ಕೆ. ಈ ಥರ ಎಲ್ಲ ಓಡಿಸ್ಬೋದು ಗುರು. Wow, ultimate ultimate. ಗೇರು ಹಂಗೆ ಸ್ಲಿಕ್ಕಾಗಿ ಚೇಂಜ್ ಆಗ್ತದೆ. ವಾವ್, ಆ್ಯಕ್ಚುಲಿ ಲಾಂಗ್ ಡ್ರೈವ್ ಎಲ್ಲ ತಗೊಂಡೋಗ್ಬೋದು, ಡೈಲಿ ಆಫೀಸು ಕಾಲೇಜ್ಗೆಲ್ಲ ತಗೊಂಡೋಗ್ಬೋದು. ಥ್ರಾಟಲ್ ನೋಡಿ, ರೈಡ್ ಬೈ ವೈರ್ ಇದೆ, ರೆಸ್ಪಾನ್ಸ್ ಅಂತೂ ಹೆವಿ. 390 ಡ್ಯೂಕು ತುಂಬಾ ಪ್ಯಾನಿಕ್ ಅಲರ್ಟ್ಸ್ ಇದೆ, ಅಂದರೆ ಓಡಿಸ್ಬೇಕಾದ್ರೆ ಭಯ ಆಗುತ್ತೆ. ಈ ಒಂದು ಬೈಕು ಆ ಥರ ಫೀಲ್ ಕೊಡಲ್ಲ, ಫೀಲ್ ಆ್ಯಂಡ್ ಫೀಡ್ಬ್ಯಾಕ್ ಸಖತ್ತಾಗಿದೆ. ವಾವ್ ವಾವ್, ಮಿರರ್ಸ್ ಎಲ್ಲ ಸಖತ್ತಾಗಿ ಕಾಣುತ್ತೆ. ರೈಡಿಂಗ್ ಲೈನ್ ಎಲ್ಲ ಚೇಂಜ್ ಮಾಡ್ಕೊಂಡು ಹೋಗ್ಬೋದು ಆರಾಮಾಗಿ. ವಾವ್, NS 200 ಇದ್ದಂಗಿದೆ. ಆ್ಯಕ್ಚುಲಿ the best bike ಅಂತ ಹೇಳ್ತೀನಿ. 400 cc ಒಳಗೆ ಕಣ್ಣು ಮುಚ್ಕೊಂಡು ತಗೊಳ್ಬೋದು ಈ ಒಂದು ಬೈಕ್ನ. ವಾವ್, ಫುಲ್ ಸಖತ್ತಾಗಿದೆ. ಆ್ಯಕ್ಚುಲಿ ಆಫ್ಸೆಟ್ ಸಸ್ಪೆನ್ಷನು ಡ್ಯೂಕ್ 390ಗಿನ್ನ ಈ ಒಂದು ಬೈಕಲ್ಲಿ ತುಂಬಾ ಚೆನ್ನಾಗಿದೆ. ವಿತ್ ಪಿನ್ನಿನ ಬದಲು ಸ್ವಾಟ್ ಪಿನ್ನಿನ ತಗೊಳ್ಬೋದು, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆ ಥರ. ಈ ಒಂದು ಗಾಡಿನ ಹುಡುಗಿರು ಓಡಿಸ್ಬೋದು, ಹುಡುಗರು ಓಡಿಸ್ಬೋದು. ಓ ವಾವ್ ವಾವ್, ಹಲ್ಟಿ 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 ಥ್ರಿಲ್ ಕೊಡುತ್ತೆ ಓಡಿಸ್ಬೇಕಾರೆ, ಎಂಗೇಜಿಂಗ್ ಆಗಿ ಇಡುತ್ತೆ ನಿಮ್ಮನ್ನ. ಬ್ರೇಕಿಂಗ್ ಅಂತೂ ಅಲ್ಟಿಮೇಟ್ ಗುರು. ಏನೇ ಹೇಳಿರ್ಲಿ, ಬೈಬ್ರೆ ಬ್ರೇಕಿಂಗ್ಸೇ ಬ್ರೇಕಿಂಗ್ಸು. ಯೂ ಟರ್ನ್ ಎಲ್ಲ ಆರಾಮಾಗಿ ತಗೊಬೋದು, ಟರ್ನಿಂಗ್ ರೇಡಿಯಸ್ ಕಮ್ಮಿ ಇದೆ. ಥರ್ಡ್ ಗೇರೆಲ್ಲ ಯಾವ ಥರ ನುಗ್ತಿದೆ. ವಾವ್, ತಲೆ ಜೂಮ್ ಅಂತೂ. One of the best bike ಅಂತ ಹೇಳ್ತೀನಿ. ಯಾಕಂದರೆ 390ಯಲ್ಲಿ ಬರೋ ಎಲ್ಲ ಒಂದು ಫೀಚರ್ಸ್ ಈ ಒಂದು ಬೈಕಲ್ಲಿದೆ. ಸೊ ಬಂದು KTM Banashankari ಕಲ್ಯಾಣಿ ಶೋರೂಮಲ್ಲಿ ಒಂದು ಬೈಕ್ನ ತಗೊಳ್ಳಿ, ಸಾಕಾತಾಗಿದೆ.